ಹಾಯ್, ನಮಸ್ತೆ, ನಾನು ನಿಮ್ಮ ಭರತ್ ಚಂದನ್ ಕೋಟೇಶ್ವರ. ಇವತ್ತಿನ ವಿಡಿಯೋದಲ್ಲಿ ನನ್ನ ಹೊಸ mobile Nothing three A eight two fifty ಸಿಕ್ಸ್ನ ಒಂದಿಷ್ಟು ಮಾಹಿತಿಯನ್ನು ನಿಮಗೆ ನೀಡಲಿಕ್ಕಿದ್ದೇನೆ.
ಅದಕ್ಕೂ ಮುನ್ನ ಯಾರೆಲ್ಲ ಇದುವರೆಗೆ chandan's world ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಈ ಮೊಬೈಲ್ನ ಬೆಲೆ ಜಸ್ಟ್ ಇಪ್ಪತ್ತೈದೂವರೆ ಸಾವಿರ. ನೀವು ಮೊಬೈಲ್ ಶಾಪ್ನಲ್ಲಿ ತಗೊಳ್ಳೋದಾದರೆ ಇಪ್ಪತ್ತೇಳು ಸಾವಿರಕ್ಕೆ ಸಿಗ್ತದೆ. ನಾನು ಅಮೆಜಾನ್ನಲ್ಲಿ ತರಿಸಿದ್ರಿಂದ ನನಗೆ ಇಪ್ಪತ್ತೈದೂವರೆ ಸಾವಿರಕ್ಕೆ ಸಿಗ್ತದೆ. ನೀವು ಒಂದು ಕಡಿಮೆ ಬೆಲೆಯಲ್ಲಿ ಒಳ್ಳೆ ಕ್ಯಾಮ್ರಾ ಮತ್ತು ಸ್ಟೋರೇಜ್ ಪರ್ಪಸ್ಸಿಂದ ತಗೊಳ್ಳೋದಾದರೆ ಇದು ನಿಮಗೆ ಬೆಸ್ಟ್ ಆಪ್ಷನ್. ಇದು ನಾನು ನನ್ನ ಹೊಸ set Nothing three A two fifty ಸಿಕ್ಸನ್ನು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿ ತರಿಸಿದ್ದು. ಸೇಫ್ಟಿಯಾಗಿ ಪ್ಯಾಕಿಂಗ್ ಮಾಡಿದ್ದಾರೆ. ಹಾಗೆ nothing ಕಂಪನಿಯಿಂದ ಕೂಡ ಸೇಫ್ಟಿಯಾಗಿ ಪ್ಯಾಕಿಂಗ್ ಇದೆ. ನೀವು ನೋಡ್ಬೋದು, ಒಂದು ಚಾರ್ಜರ್ ಕೇಬಲನ್ನು ಕೊಟ್ಟಿದ್ದಾರೆ. ಅಡಾಪ್ಟರ್ ಇಲ್ಲ, ಅಡಾಪ್ಟರನ್ನು ನಾವು ಕಂಪನಿಯಿಂದ ಅಥವಾ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಕೊಳ್ಬೇಕು. ಹಾಗೆ ವಾರಂಟಿ ಕಾರ್ಡ್ ಇದೆ. ಅಡಾಪ್ಟರ್ಗೆ ಒಂದು ತೌಸಂಡ್ ಟೂ ಹಂಡ್ರೆಡ್ ಇರ್ಬೋದು. ಇದನ್ನು ಸಿಮ್ ಸಿಮ್ ಇಂಜೆಕ್ಟರ್ ಅಂತ ಕರೀತಾರೆ. ಇಂಜೆಕ್ಷನ್ ಥರ ಇದೆ ನೋಡಲಿಕ್ಕೆ. ಸಿಮ್ಮನ್ನು ತೆಗಿಲಿಕ್ಕೆ ಹಾಕಲಿಕ್ಕೆ ನಾವು ಯೂಸ್ ಮಾಡ್ಬೋದು. ಕೇಬಲ್ ಮಾತ್ರ ಇದೆ, ಮತ್ತು ಬಾಕ್ಸಲ್ಲಿ ಬೇರೆ ಏನಿಲ್ಲ. ಮೊಬೈಲನ್ನು ನೋಡ್ಬೋದು, ನೋಡಲಿಕ್ಕೆ ತುಂಬ ಸ್ಟೈಲಿಶ್ ಆಗಿದೆ. ಒಂದು ನ್ಯೂ ಮಾಡೆಲನ್ನು ಒಂದು ಒಳ್ಳೆ ರೀತಿಯ ಡಿಸೈನ್ನಲ್ಲಿ ನಿಮಗೆ nothing ಕಂಪ್ನಿಯಿಂದ ನೀಡಿದ್ದಾರೆ. ನೋಡಲಿಕ್ಕೂ ಸ್ಟೈಲಿಶ್ ಆಗಿದೆ. ನೀವು ಯಾವುದೇ ಮೊಬೈಲನ್ನು ತಗೊಂಡ್ರು ಫಸ್ಟಿಗೆ ಚಾರ್ಜ್ ಹಾಕಿ, ತ್ರೀ ಅವರ್ಸ್ ಅಥವಾ ಬ್ಯಾಟ್ರಿ ಫುಲ್ ಆಗುವವರೆಗೆ ಚಾರ್ಜ್ ಹಾಕಿ ನಂತರ ಸ್ವಿಚ್ ಆನ್ ಮಾಡಿ. ನಾನು ಕೂಡ ಹಾಗೆ ಮಾಡಿದ್ದೆ. ಸ್ವಿಚ್ ಆನ್ ಆದಾಗ nothing ಅಂತ ಡಿಸ್ಪ್ಲೇ ಅಲ್ಲಿ ಬರ್ತದೆ. ಗ್ರ್ಯಾಂಡ್ ಲುಕ್ನಲ್ಲಿ ಮೊಬೈಲನ್ನು ರೆಡಿ ಮಾಡಿದ್ದಾರೆ. ಸ್ವಿಚ್ ಆನ್ ಆಗಲಿಕ್ಕೆ ಸ್ವಲ್ಪ ಟೈಮ್ ಬೇಕು, ಇದನ್ನು ಆಗ್ತಾ ಇದೆ. ಆಯಿತು, ಹೆಲ್ಲೋ ಅಂತ welcome ಮಾಡಿದ್ದಾರೆ. ನಿಮಗೆ ಡಿಸ್ಪ್ಲೇಯಲ್ಲಿ ಎರಡು ಡಿಸ್ಪ್ಲೇ ಆಪ್ಷನ್ ಇದೆ, ನಿಮಗೆ ಯಾವುದು ಅನುಕೂಲ ಉಂಟು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು. ಮತ್ತು nothing ಸೆಟ್ಟನ್ನು ಸಿಮ್ ಇಲ್ಲದೆ ಆನ್ ಮಾಡ್ಲಿಕ್ಕೆ ಆಗೋದಿಲ್ಲ, ಸಿಮ್ಮನ್ನು ಇಂಜೆಕ್ಟ್ ಮಾಡಿ ನಾವು ಇದನ್ನು ಯೂಸ್ ಮಾಡ್ಬೋದು. ಒಂದಿಷ್ಟು ಫೀಚರ್ಸ್ಗಳ ಬಗ್ಗೆ ನೋಡೋಣ. ಮೊದಲಿಗೆ nothing ಕಂಪನಿಯ ಕ್ಯಾಮ್ರಾ ಬಗ್ಗೆ ಒಂದಿಷ್ಟು ವಿಷಯಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೇನೆ. Nothing back side camera fifty M P camera ಇದೆ. ನೀವು ಆರಾಮಾಗಿ ಪ್ರೊಫೆಷ್ನಲ್ ಆಗಿ ವಿಡಿಯೋ ಮಾಡಲಿಕ್ಕೆ ಅಥವಾ ಯಾವುದೋ ಯೂಟ್ಯೂಬ್ನಲ್ಲಿ ರೀಲ್ಸ್ ಅಥವಾ ಬೇರೆ ಏನೋ ಒಂದು ವಿಡಿಯೋ ಮಾಡಲಿಕ್ಕೆ ಇದನ್ನು ಆರಾಮಾಗಿ ಬಳಸ್ಬೋದು. ಅಷ್ಟೇ ಕ್ಲಾರಿಟಿ ಇದೆ. ಫುಲ್ ಸ್ಕ್ರೀನ್ ಅಥವಾ ನಿಮಗೆ ಹಾಫ್ ಸ್ಕ್ರೀನ್ ಯಾವ ಆಪ್ಷನ್ ಕೂಡ ನೀವು ಅದನ್ನು ಬಳಸಿ ವಿಡಿಯೋವನ್ನು ಶೂಟ್ ಮಾಡ್ಬೋದು.
ಟ್ರಾನ್ಸ್ಪರೆನ್ಸಿ ಹಾಗೆ ಅಷ್ಟೇ ಕ್ಲಿಯರ್ ಆಗಿದೆ. ಶಾರ್ಪ್ನೆಸ್ಸು ಮತ್ತು ಕ್ಯಾಮ್ರಾ ಮೂಮೆಂಟು ಅಥವಾ ಕ್ಯಾಮ್ರಾ ಶೇಕ್ ಆಗೋದಿರಲಿ, ಅದೆಲ್ಲ ತುಂಬ ಕ್ಲಾರಿಟಿ ಇದೆ, ಬ್ಲರ್ ಆಗೋದಿಲ್ಲ. ನೀವು ಝೂಮ್ ಮಾಡಿ ಕೂಡ ಮೊಬೈಲ್ ಕ್ಯಾಮ್ರಾವನ್ನು ಚೆಕ್ ಮಾಡ್ಬೋದು. Twenty M P sorry twenty X ಪಾಯಿಂಟ್ವರೆಗೆ ಕೂಡ ನೀವು ಝೂಮ್ ಮಾಡ್ಬೋದು. ನಂತರ ಸ್ವಲ್ಪ ನಿಮಗೆ ಲೈನ್ಸ್ ಬರ್ತದೆ. ನಂತರ ನೀವು ವಿಡಿಯೋ ಆಪ್ಷನನ್ನು ನೋಡ್ಬೋದು. ಅಲ್ಲಿ ತೌಸಂಡ್ ಏಯ್ಟಿ ಪಿ ಮತ್ತು ಫೋರ್ ಕೆ ಎರಡೇ ಆಪ್ಷನ್ ಇದೆ. ಸೆವೆನ್ ಟ್ವೆಂಟಿ ಆಪ್ಷನ್ ಕೊಡಲಿಲ್ಲ. ನೀವು ಎರಡರಲ್ಲಿ ಕೂಡ ನಿಮಗೆ ಯಾವ್ದು ಬೇಕೋ ಅದನ್ನು ಯೂಸ್ ಮಾಡ್ಬೋದು. ನಂತರ ಅಲ್ಲೇ ಪಕ್ಕದಲ್ಲಿ ಪೋರ್ಟ್ರೇಟ್ ಅಂತ ಒಂದು ಆಪ್ಷನ್ ಇದೆ. ಅದನ್ನು ನೋಡಿದಾಗ ನಿಮಗೆ ಫೋಟೋದಲ್ಲಿ ಬ್ಲರ್ನೆಸ್ ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಆಗ್ತದೆ. ಎಫ್ ಅಂತ ಇದೆ ನೋಡಿ, ಎಫ್ ಅನ್ನ ಜಾಸ್ತಿ ಇಟ್ಟರೆ ಬ್ಲರ್ನೆಸ್ ನಿಮಗೆ ಕಡಿಮೆ ಆಗ್ತದೆ, ಎಫ್ ಅನ್ನ ಕಡಿಮೆ ಇಟ್ಟರೆ ಬ್ಲರ್ ಜಾಸ್ತಿ ಆಗ್ತದೆ. ನಿಮ್ಗೆ ಯಾವ ರೀತಿ ಬೇಕೋ ಹಾಗೆ ಅದನ್ನು ಸೆಟ್ ಮಾಡ್ಕೊಳ್ಬೋದು. ಮತ್ತು ಸ್ಪೆಷಲ್ ಆಪ್ಷನ್ ಆಗಿ ನಿಮಗೆ ನೈಟ್ ಫೋಟೋಗ್ರಫಿ ಕೂಡ ಅಲ್ಲಿ ಸಿಗ್ತದೆ. ನೈಟ್ ಟೈಮಲ್ಲಿ ಅಥವಾ ನಿಮಗೆ ಫೋಟೋಗ್ರಫಿ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗ್ತದೆ. ನಂತರ ಅಲ್ಲಿ ಪಕ್ಕದಲ್ಲಿ ಲಾಸ್ಟ್ ಆಪ್ಷನ್ ನೋಡ್ಬೋದು, ಮೋರ್ ಅಂತ. ಅಲ್ಲಿ ಸ್ಲೋ ಮೋಷನ್ನು, ಟೈಮ್ ಲ್ಯಾಪ್ಸು ಮತ್ತು ಪ್ಯಾನೋರಮಾ, ಎಕ್ಸ್ಪರ್ಟ್. ಎಕ್ಸ್ಪರ್ಟ್ ಅಂದರೆ ನೀವು ಫೋಟೋ ತೆಗೆಯುವಾಗ ನೀವೇ ಫೋಟೋ ಫೋಕಸ್ ಮೋಡ್ ಇರ್ಬೋದು ಅಥವಾ ವೈಟ್ ಬ್ಯಾಲೆನ್ಸು, ಹಾಗೆ ಅದನ್ನು ನೀವು ಸೆಟ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಆಪ್ಷನ್ ನಿಮಗೆ ಸ್ಲೋಮೋ ಅಂತ ಇದೆ. ಸ್ಲೋಮೋ ವಿಡಿಯೋ ಆನ್ ಆದ ಕೂಡಲೇ ನಿಮಗೆ ಕ್ಯಾಮ್ರಾ ತೌಸಂಡ್ ಏಯ್ಟಿ ಪಿಗೆ ಸೆಟ್ ಆಗ್ತದೆ. ಈ ಆಪ್ಷನ್ ನೀವು ಯೂಸ್ ಮಾಡುವಾಗ ವಿಡಿಯೋ ಆಗಲಿ ಫೋಟೋ ಆಗಲಿ ನಿಮಗೆ ಸ್ಲೋ ಪ್ರೊಸೆಸ್ ಆಗಿ ನಿಮಗೆ ವಿಡಿಯೋ ಮತ್ತು ಫೋಟೋಗಳು ಸಿಗ್ತದೆ. ನೆಕ್ಸ್ಟ್ ಆಪ್ಷನ್ ಟೈಮ್ ಲ್ಯಾಪ್ಸ್ ಅಂತ. ಅದು ಈ ಹತ್ತು ನಿಮಿಷ ವಿಡಿಯೋ ಅಥವಾ ಅದನ್ನು ಒಂದು ನಿಮಿಷಕ್ಕೆ ಮಾಡಲಿಕ್ಕೆ, ಫಾಸ್ಟ್ ಫಾರ್ವರ್ಡ್ ಮಾಡಲಿಕ್ಕೆ, ಸ್ಪೀಡ್ ಮಾಡಲಿಕ್ಕೆ ಇದನ್ನು ಬಳಸ್ತಾರೆ. ನೆಕ್ಸ್ಟ್ ಪ್ಯಾನೋರಮಾ ಅಂತ. ನೀವು ಈ ಆಪ್ಷನ್ನಲ್ಲಿ ಫೋಟೋವನ್ನು ಲಾಂಗೆಸ್ಟ್ ಡ್ಯೂರೇಷನಿಂದ ತೆಗಿಬೋದು. ನಿಮಗೆ ಡಿಸ್ಪ್ಲೇಯಲ್ಲಿ ತೋರಿಸ್ತಾ ಇದ್ದೆ ನೋಡಿ. ಫೋಟೋವನ್ನು ನೀವು ವಿತಿನ್ ಇಷ್ಟು ಟೈಮ್ವರೆಗೆ ಕವರ್ ಮಾಡಿ ನಂತರ ಕ್ಲಿಕ್ ಮಾಡಿದರೆ ನಿಮಗೆ ಅದು ಲಾಂಗ್ ಡ್ಯೂರೇಷನಲ್ಲಿ ಫೋಟೋ ಸಿಗ್ತದೆ. ಇದನ್ನು ಬಿಲ್ಡಿಂಗ್ ಅಥವಾ ಬೇರೆ ಯಾವುದೋ ಅಪಾರ್ಟ್ಮೆಂಟು ಈ ಥರ ಪೋರ್ಷನ್ಗಳನ್ನು ತೋರಿಸ್ಲಿಕ್ಕೆ ಬಳಸ್ತಾರೆ. ನೀವು ಝೂಮ್ ಮಾಡಿದ್ರು ಕೂಡ ಫೋಟೋ ಬ್ಲರ್ ಆಗೋದಿಲ್ಲ. ನೆಕ್ಸ್ಟ್ ಫ್ರಂಟ್ ಕ್ಯಾಮ್ರಾ ಬಗ್ಗೆ ನೋಡೋಣ. Front camera thirty two M P Nothing ಕಂಪ್ನಿಯವರು ಕೊಟ್ಟಿದ್ದಾರೆ. ನೀವು ಸೆಲ್ಫಿ ತಗೊಳ್ಳಿಕ್ಕೆ ಅಥವಾ ಇದನ್ನು ತುಂಬ ಯೂಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ನಾನೇ ಒಂದು ಕ್ಲಿಕ್ ಮಾಡಿದ್ದೆ ಈಗ ನೋಡಿ ನೀವು ಡಿಸ್ಪ್ಲೇಯಲ್ಲಿ ಬ್ಯಾಕ್ಗ್ರೌಂಡ್ ಬ್ಲರ್ ಇರ್ಬೋದು ಅಥವಾ ನೀವು ಟಚ್ ಮಾಡಿದ ಪಾಯಿಂಟ್ ಶಾರ್ಪ್ನೆಸ್ ಇರ್ಬೋದು, ಥಿಕ್ನೆಸ್ಸು, ಇದೆಲ್ಲ ತುಂಬ ಕ್ಲೀನಾಗಿ ನೀವು ಝೂಮ್ ಮಾಡಿ ನೋಡ್ಬೋದು. ಯಾವ ಕಾರಣಕ್ಕೂ ಅದು ಬ್ಲರ್ ಆಗುವುದಿಲ್ಲ.
nothing ನ ಒಂದು ಸ್ಪೆಷಲ್ ಫೀಚರ್ಸ್ ಅಂದರೆ ಗ್ಲಿಫ್ ಲೈಟ್ಗಳು. ನೀವು ನೋಡ್ಬೋದು, ಮೊಬೈಲ್ಗೆ ಒಂದು ಅಟ್ರಾಕ್ಟಿವ್ ಲುಕ್ ಕೊಡ್ತಾರೆ. ನೀವು ಫ್ಲ್ಯಾಶ್ ಲೈಟ್ ಕೂಡ ಮೊಬೈಲ್ನಲ್ಲಿದೆ. ಫ್ಲ್ಯಾಶ್ ಲೈಟನ್ನು ಆನ್ ಮಾಡಿ ನಂತರ ಗ್ಲಿಫ್ ಲೈಟನ್ನು ಎರಡನ್ನೂ ಎಟ್ ಆ ಟೈಮಲ್ಲಿ ನೀವು ಯೂಸ್ ಮಾಡ್ಬೋದು. ಮೊದಲಿಗೆ ನೀವು ಫ್ಲ್ಯಾಶ್ ಲೈಟನ್ನು ಆನ್ ಮಾಡಿ ನಂತರ ಗ್ಲಿಫ್ ಲೈಟನ್ನು ಯೂಸ್ ಮಾಡ್ಬೋದು. ನಿಮಗೆ ಕಾಲ್ ಅಥವಾ ನೋಟಿಫಿಕೇಶನ್ ಬಂದಾಗ ಗ್ಲಿಫ್ ಲೈಟ್ ಬೇಕಿದ್ರೆ, ಬ್ಲಿಂಕ್ ಮಾಡಬೇಕಿದ್ರೆ ಅಲ್ಲಿ ಪಕ್ಕ ಒಂದು ಬಟನ್ ಇದೆ ನೋಡಿ, ಅದನ್ನು ಆನ್ ಮಾಡ್ಕೊಳ್ಬೇಕು. ಕಾಲ್ ಮೆಸೇಜ್ ಎಲ್ಲ ಬಂದಾಗ ನಿಮಗೆ ಲೈಟ್ ಕೂಡ ಬ್ಲಿಂಕ್ ಆಗ್ತದೆ. ಮತ್ತೆ ಆಲ್ಮೋಸ್ಟ್ ಸಿಮಿಲರ್ ಆಪ್ಷನ್ಗಳಿದೆ. ಇನ್ನೊಂದು ಆಪ್ಷನ್ ಏನಂದ್ರೆ ಗೂಗಲ್ ವ್ಯಾಲೆಟ್ ಕೂಡ ಇದೆ. ನಿಮಗೆ ಗೂಗಲ್ ಅಕೌಂಟನ್ನು ನೀವು ಕ್ರಿಯೇ ರೆಡಿ ಮಾಡಿ ನೀವು ಇದ್ರ ಮೂಲಕ ಕೂಡ ಟ್ರಾನ್ಸಾಕ್ಷನ್ ಮಾಡ್ಬೋದು. ನೆಕ್ಸ್ಟ್ ಒಂದು ಸೈಡ್ ಬಟನ್ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಇದರ ಹೆಸರು ಆಕ್ಷನ್ ಬಟನ್ ಅಂತ. ಇದನ್ನು ನೀವು ಲಾಂಗ್ ಪ್ರೆಸ್ ಮಾಡಿದರೆ ನೀವು ಮಾತಾಡುವ ಆಡಿಯೋ ಕೂಡ ಅಲ್ಲಿ ರೆಕಾರ್ಡ್ ಆಗ್ತದೆ. ನಿಮಗೆ ಎಷ್ಟು ಹೊತ್ತು ಬೇಕಾದರೂ ರೆಕಾರ್ಡ್ ಮಾಡಬೇಕಂತ ಇದ್ರೆ ಅಷ್ಟು ಹೊತ್ತನ್ನು ಲಾಂಗ್ ಪ್ರೆಸ್ ಮಾಡಬೇಕು. ನಂತರ ಅದು ರೆಕಾರ್ಡ್ ಆಗಿ ನೀವು ಮಾತಾಡಿದ ಲ್ಯಾಂಗ್ವೇಜ್ಗೆ ಕನ್ವರ್ಟ್ ಆಗ್ತದೆ. ಅಲ್ಲಿ ಡಬಲ್ ಕ್ಲಿಕ್ ಮಾಡಿದರೆ ನಿಮಗೆ ಒಂದು ಎಸೆನ್ಷಿಯಲ್ ಸ್ಪೇಸ್ ಓಪನ್ ಆಗ್ತದೆ ನೋಡಿ. ಅಲ್ಲಿ ನೀವು ಮಾತಾಡಿದ್ದು ಲ್ಯಾಂಗ್ವೇಜ್ ಆಗಿ ಕನ್ವರ್ಟ್ ಆಗ್ತದೆ. ನೀವು ಮಾತಾಡುವ ಯಾವುದೋ ಅಫಿಷಿಯಲ್ ಲ್ಯಾಂಗ್ವೇಜ್ ಇದ್ದರೆ ಅದಕ್ಕೆ ಕನ್ವರ್ಟ್ ಆಗಿ ಬರ್ತದೆ. ಮತ್ತು ಇದಕ್ಕೆ ಇಂಟರ್ನೆಟ್ ಬೇಕಂತ ಇಲ್ಲ, ನಾರ್ಮಲ್ ಆಗಿ ಆಟೋಮೆಟಿಕ್ ಆಗಿ ನೀವು ಮಾತಾಡಿದ್ದು ಲ್ಯಾಂಗ್ವೇಜ್ ಆಗಿ ಕನ್ವರ್ಟ್ ಆಗಿ ನಿಮಗೆ ಸಿಗ್ತದೆ. ನಂತರ nothing ಅವ್ರದ್ದೇ ಒಂದು ಗ್ಯಾಲರಿ ಇದೆ ನೋಡಿ. ಗ್ಯಾಲರಿಯನ್ನು ಓಪನ್ ಮಾಡಿದಾಗ ನಿಮಗೆ ನಾರ್ಮಲ್ ಫೀಚರ್ಸ್ ಜೊತೆಗೆ ಒಂದು ಹೈಡಿಂಗ್ ಫೋಟೋಸ್ ಮತ್ತು ರೀಸೆಂಟ್ಲಿ ಡಿಲೀಟೆಡ್ ಅಂತ ಇದೆ. ಸ್ಪೆಷಲ್ ಏನು ಕೇಳಿದ್ರೆ ರೀಸೆಂಟ್ಲಿ ಡಿಲೀಟೆಡ್ಗೂ ನಾವು ಪಾಸ್ವರ್ಡನ್ನು ಇದಕ್ಕೆ ಹಾಕಬೇಕಾಗ್ತದೆ. ನಂತರ ಟಾಪ್ ಕಡೆ ಸೈಡಲ್ಲಿ ನೀವು nothing ಎಕ್ಸ್ ಅಂತ ಒಂದು ಆ್ಯಪನ್ನು ನೋಡ್ಬೋದು. ಅದರಲ್ಲಿ ನೀವು ಬ್ಲೂಟೂತ್ ಅಥವಾ ಯಾವುದೋ ಏರ್ಪೋರ್ಡು ಅಥವಾ ಯಾವುದೋ ಡಿವೈಸನ್ನು ನೀವು ಕನೆಕ್ಟ್ ಮಾಡಲಿಕ್ಕೆ ಇದನ್ನು ಬಳಸ್ಬೋದು. ಈಗ ನಾವೇ ನಮ್ಮ ಏರ್ಪೋರ್ಡನ್ನು ಅದಕ್ಕೆ ಕನೆಕ್ಟ್ ಮಾಡ್ತಿದ್ದೀವಿ. ಅಲ್ಲಿ ನಿಮಗೆ ರೆಡ್ ಬಟನ್ ಇದೆ ಮೊಬೈಲ್ ಡಿಸ್ಪ್ಲೇನಲ್ಲಿ, ಅದನ್ನು ಲಾಂಗ್ ಪ್ರೆಸ್ ಮಾಡಿದರೆ, ಲೊಕೇಶನ್ ಆನ್ ಮಾಡಿದರೆ ಅಲ್ಲಿ ನಿಮಗೆ ಬಡ್ಸ್ ಅಂತ ತೋರಿಸ್ತದೆ. ಅದನ್ನು ಕ್ಲಿಕ್ ಮಾಡಿದರೆ ನಂತರ ಸೆಟಪ್ ಅಂತ ಕೆಳಗೆ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ ಪೇರ್ ಕೊಟ್ಟಿದ್ರೆ ಡಿವೈಸ್ ಕನೆಕ್ಟ್ ಆಗ್ತದೆ. ಅದಾದ ನಂತರ ನಿಮಗೆ ಏರ್ಪೋರ್ಡನ್ನು ನೀವು ಮೊಬೈಲ್ನಲ್ಲೇ ಹ್ಯಾಂಡಲ್ ಮಾಡ್ಬೋದು. ಆಡಿಯೋ ಅಥವಾ ಯಾವುದೋ ಒಂದು ಸಾಂಗ್ ಏನಾದರೂ ನೀವು ಅದನ್ನು ಯೂಸ್ ಮಾಡೋದಿದ್ದರೆ ಅದಕ್ಕೆ ಬೇಸು ಅಥವಾ ಬೇರೆ ವಾಲ್ಯೂಮ್ ಬೂಸ್ಟರು ಮತ್ತು ಬೇರೆ ಆಡಿಯೋ ಮೋಡ್ಗಳನ್ನು ನೀವು ಇದರಲ್ಲೇ ಸೆಟ್ ಮಾಡಿಕೊಳ್ಳುವಂಥ ಕೂಡ ಆಪ್ಷನ್ ಇದೆ. ಇಡೀ ಆ್ಯಪನ್ನು ನೀವು ಇದರಲ್ಲೇ ಕಂಟ್ರೋಲ್ ಮಾಡ್ಬೋದು. ಇದಿಷ್ಟು nothing three A eight two fifty ಸಿಕ್ಸ್ನ ಒಂದಿಷ್ಟು ಮಾಹಿತಿಗಳು. ಒಳ್ಳೆ ಚೀಪ್ ರೇಟ್ನಲ್ಲಿ ನಿಮಗೆ ಕ್ಯಾಮ್ರಾ ಮತ್ತು ಸ್ಟೋರೇಜ್ ಕೆಪಾಸಿಟಿಗೆ ನೀವು ಇದನ್ನು ಬಳಸ್ಬೋದು.
ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ, ಬಾಯ್ ಬಾಯ್.